ದೆಹಲಿ ಖಾಸಗಿ ಚಾನಲ್ ಕೊಟ್ಟಂಥ ಸಂದರ್ಶನದ ತುಣುಕನ್ನು ಇಟ್ಕೊಂಡು ಅವ್ರು ಮಾಡಿರ್ತಕ್ಕಂಥ ಪ್ರಯತ್ನ. ಇವತ್ತು ಕರ್ನಾಟಕದಲ್ಲಿ ಏನು 25-26ನೇ ಸಾಲಿನ ಬಡ್ಜೆಟನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಆ ಬಜೆಟಲ್ಲಿ ಏನು ಪ್ರವರ್ಗಗಳು 2A ಇರ್ಬೋದು, 2B ಇರ್ಬೋದು, ಪ್ರವರ್ಗ 1 ಇರ್ಬೋದು, ಅಥವಾ SC ಇರ್ಬೋದು, ಅಥವಾ ST ಇರ್ಬೋದು, ಇವೆಲ್ಲ ವರ್ಗಗಳಿಗೆ ಗುತ್ತಿಗೆಗಳಲ್ಲಿ ನಾವು ಕಾಂಟ್ರಾಕ್ಟನ್ನು ಮೀಸಲಿಡ್ತೇವೆ ಅನ್ನೋ ಮಾತನ್ನು ಘೋಷಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂದರ್ಶನದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಅದಕ್ಕೆ ಸಮಂಜಸವಾದ ಉತ್ತರವನ್ನು ಸನ್ಮಾನ್ಯ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅದನ್ನು ತಿರ್ಚಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ರು. ಅಂದರೆ ಅವರ ಬೈ ಬ್ಲಡ್ಡಲ್ಲಿ BJPಗೆ ಇರ್ತಕ್ಕಂಥದ್ದು ಈ ದೇಶದ ಸಂವಿಧಾನವನ್ನು ಮೂಲಭೂತವಾಗಿ ಬದಲಾವಣೆ ಮಾಡಬೇಕಂತೇಳಿ ಅವರ BJP ಸಿದ್ಧಾಂತನೂ ಅದೇ ಇದೆ, RSS ಸಿದ್ಧಾಂತನೂ ಅದೇ ಇದೆ, ಮತ್ತು ಸಂಘ ಪರಿವಾರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಶಾಖೆಗಳ ಸಿದ್ಧಾಂತನೂ ಅದೇ ಇದೆ. ಅವ್ರಿಗಿರ್ತಕ್ಕಂಥದ್ದು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧ ಇದ್ದಾರೆ, ಆರ್ಥಿಕ ಸಮಾನತೆಗೆ ವಿರುದ್ಧ ಇದ್ದಾರೆ, ಇವತ್ತು ತ್ರಿವರ್ಣ ಧ್ವಜಕ್ಕೆ ವಿರುದ್ಧ ಇದ್ದಾರೆ, ಸಂವಿಧಾನಕ್ಕೆ ವಿರುದ್ಧ ಇದ್ದಾರೆ, ಮತ್ತು ಭಾಳ ವಿಶೇಷವಾಗಿ ಮೀಸಲಾತಿಗೂ ಸಹ ಅವ್ರ ವಿರುದ್ಧ ಇರ್ತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ. ಇವೆಲ್ಲವನ್ನು ಅವರು ಇಟ್ಕೊಂಡು DK Shivakumar ಮೇಲೆ ಕಟ್ಟುಕತೆಯನ್ನು ಅಥವಾ ಒಂದು ಕಪೋಕಲ್ಪಿತ ಕಥೆಯನ್ನು ಎಣೆಯುವಂಥ ಪ್ರಯತ್ನವನ್ನು ವ್ಯವಸ್ಥಿತವಾಗಿ ಅವರು ಮಾಡಿದ್ದಾರೆ. ಇದನ್ನು ಪ್ರದೇಶ ಕಾಂಗ್ರೆಸ್ ಪಕ್ಷ ಖಂಡನೆ ಮಾಡುತ್ತೆ. ಮತ್ತು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ತಾವೇನು ತಮ್ಮ ಹತಾಶ ಮನೋಭಾವದಿಂದ ಇವತ್ತು ಸನ್ಮಾನ್ಯ DK Shivakumar ಮೇಲೆ ಮಾಡ್ತಕ್ಕಂಥ ಪ್ರಯತ್ನ ಏನಿದೆ, ದಯಮಾಡಿ ಇದರಿಂದ ನಿಮಗೆ ಇದು ತಿರುಗುಬಾಣ ಆಗುತ್ತೆ. ಇಂತಹ ವ್ಯರ್ಥ ಪ್ರಯತ್ನವನ್ನು ಮಾಡೋದು ಬಿಟ್ಟು ನೇರ ರಾಜಕಾರಣ ಮಾಡಿ. ನಿಮಗೆ ಕರ್ನಾಟಕದಲ್ಲಿ DK Shivakumar ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಪರಿಶ್ರಮದ ಮೂಲಕ ಪಕ್ಷವನ್ನು ಕಟ್ಟುವಂಥದ್ದು ಮತ್ತು ಪಕ್ಷವನ್ನು ಅಧಿಕಾರ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದನ್ನು ನೇರವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗದಲ್ಲಿರ್ತಕ್ಕಂಥ BJP ಮತ್ತು ಇದರಲ್ಲಿ ವೈಫಲ್ಯವನ್ನು ಕಂಡಿರ್ತಕ್ಕಂಥ BJP ಇವತ್ತು ಇಂತಹ ಒಂದು ಹತಾಶ ಮನೋಸ್ಥಿತಿಯಿಂದ ಇದನ್ನಿಟ್ಕೊಂಡು ಮಾಡೋದು ಕೊಟ್ಟಿದ್ದಾರೆ. ಭಾಳ ಸ್ಪಷ್ಟವಾಗಿ ಇನ್ನೂ ಒಂದು ನಾನು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಇಡೀ ದೇಶದಲ್ಲಿ ಭಾಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಕೇಂದ್ರದ BJP ಸರ್ಕಾರ ನ್ಯಾಯಾಂಗದಲ್ಲೂ ಸಹ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಾವು ಸಂವಿಧಾನವನ್ನು ರಚನೆ ಮಾಡುವಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಮೂಲಭೂತ ಆಶಯಗಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವತಂತ್ರವಾದಂಥ ನ್ಯಾಯಾಂಗ ವ್ಯವಸ್ಥೆಯನ್ನು ಕೊಟ್ಟಿದ್ದೇವೆ. ಇವತ್ತು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪವನ್ನು ಪ್ರತ್ಯಕ್ಷವಾಗಿ ಮಾಡ್ತಿದ್ದಾರೋ ಪರೋಕ್ಷವಾಗಿ ಮಾಡ್ತಿದ್ದಾರೋ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ದೆಹಲಿನಲ್ಲಿ ಒಬ್ಬ ನ್ಯಾಯಾಧೀಶರ ಮನೆಯಲ್ಲಿ ಕಂತೆ ಕಂತೆ ನೋಟುಗಳು ಪತ್ತೆಯಾಗಿದೆ, ನೋಟುಗಳಿಗೆ ಬೆಂಕಿ ಇಟ್ಟಿರೋಂಥ ಪ್ರಕರಣ ಪತ್ತೆಯಾಗಿದೆ. ಈ ಸಂಬಂಧ ಅವ್ರ ಹಿಂದೆ ಕೊಟ್ಟಿರ್ತಕ್ಕಂಥ ತೀರ್ಪುಗಳು ಅದು ಕೇಂದ್ರ ಸರ್ಕಾರದ ಪ್ರಭಾವದ ಮೇಲೆ ತೀರ್ಪನ್ನು ಕೊಟ್ಟಿರ್ಬೋದು ಅಂತೇಳಿ ಇವತ್ತು ಚರ್ಚೆ ಆಗ್ತಾ ಇದೆ. ಇವೆಲ್ಲದರ ನಡುವೆ ಪಾರ್ಲಿಮೆಂಟ್ ನಡೀತಾ ಇದೆ. ಆ ಇಶ್ಯೂನ ಡೈವರ್ಟ್ ಮಾಡಬೇಕು ಅಥವಾ ಅದನ್ನು ಬೇರೆ ಕಡೆ ಗಮನ ತಗೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು DK Shivakumar ಅವರ ಪ್ರಕರಣವನ್ನು ತರುವಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡಿದ್ದಾರೆ.